ಹಾಕಿದವ್ರು ಈ ಕಡೆ ಬನ್ನಿ, ಹಾಕಿದವ್ರು ಈ ಕಡೆ ಬನ್ನಿ, ಹಾಕಿದವ್ರು ಬರ್ರಿ ಬರ್ರಿ.
ಆಕ್ಸಿಡೆಂಟ್ ಆದಂತ ಒಂದು ಪರಿಸ್ಥಿತಿ ಬಂದು ವಾಪಸ್ ಇಲ್ಲಿಂದ ನನ್ನನ್ನ ಹೆಲಿಕಾಪ್ಟರ್ ಅಲ್ಲಿ ಕರ್ಕೊಂಡು ಹೋಗ್ಬೇಕಾದಂತ ಒಂದು ಪರಿಸ್ಥಿತಿ ಬಂದಿತ್ತು. ಕಲೋತಿಯವರು ಮತ್ತು ಸಿದ್ದು ನ್ಯಾಮಗೌಡರು ಇಬ್ರು ಈ ಭಾಗದ ಎರಡು ಕಣ್ಣಂತೆ ಅಭಿವೃದ್ಧಿ ಕೆಲಸವನ್ನ ಮಾಡಿಕೊಂಡು ಬಹಳ ಸರಳತೆಯಲ್ಲಿ ರಾಜಕಾರಣ ಮಾಡ್ಕೊಂಡು ಬಂದವರು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕಾಗ್ತದೆ. ಆ ಭಾವನೆಯಿಂದ, ಆ ಸ್ನೇಹದ ಸಂಬಂಧದಿಂದ ಇವತ್ತು ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ಸಿದ್ದರಾಮೇಗೌಡರು ಇಬ್ಬರು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿದ್ದರು, ಜಿಲ್ಲಾ ಪರಿಷತ್ ಆವತ್ತಿನ ಕಾಲದಲ್ಲಿ ಸದಸ್ಯರಾಗಿದ್ದು. ಅದಾದ ಮೇಲೆ ಬಂಗಾರಪ್ಪ ಅವರ ಸಂಪುಟದಲ್ಲಿ ನಾನು ಮಂತ್ರಿಯಾಗಿದ್ದಾಗ ಅವರನ್ನ ನಾವು ಲೋಕಸಭೆಗೆ ಆವತ್ತಿನ ಕಾಲದಲ್ಲಿ ಪಾರ್ಲಿಮೆಂಟ್ಗೆ ನಿಲ್ಲಿಸಿ ಬಂಗಾರಪ್ಪನವರು ನರಸಿಂಹರಾಯರ ಕಾಲದಲ್ಲಿ ಅವ್ರನ್ನ ಮಂತ್ರಿ ಮಾಡಿದ್ದನ್ನ ಇತಿಹಾಸ ಯಾರು ಕೂಡ ತೆಗೆದಾಕ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಈ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಒಟ್ಟಿಗೆ ಕೆಲಸ ಮಾಡ್ಕೊಂಡು ಬಂದದ್ದು ಇವತ್ತು ಇದೆ. ಇವತ್ತು ನಾನು ಇಲ್ಲಿಗೆ ಈ ಒಂದು ರಾಜ್ಯದ ಒಂದು ಮೂಲೆ ಭಾಗ ಅಂತ ಹೇಳಿ ನಮ್ಮ ಮಂತ್ರಿಗಳು ಕೆಲವರು ಮಾತಾಡ್ತಿದ್ರು. ಇದು ಮೂಲೆ ಭಾಗ ಅಂತ ಅನ್ಕೊಳ್ಳೋದು ಬೇಡ. ಇಡೀ ರಾಜ್ಯಕ್ಕೆ ಇದೊಂದು ಶ್ರೀಮಂತ ನಾಡಿದು. ಜಮಖಂಡಿ, ಬಾಗಲಕೋಟೆ ಮತ್ತು ಏನು ಬಿಜಾಪುರ, ಬೆಳಗಾಂ. ನಮ್ಮ ಸೌದಿಯವರು ಹೇಳಿದಂಗೆ ಅವರು ಮತ್ತು ನಮ್ಮ ಶಿವಾನಂದ್ ಮಾತಾಡಿದಂಗೆ 50ಕ್ಕೂ ಹೆಚ್ಚು ಶುಗರ್ ಫ್ಯಾಕ್ಟರಿಯನ್ನು ಇಟ್ಟು ಸಕ್ಕರೆ ತಯಾರು ಮಾಡಿಸಿ ಎಲ್ಲ ರೈತರ ಬದುಕಿಗೆ ಅವರ ಜೀವನವನ್ನೇ ಬದಲಾವಣೆ ಮಾಡುವಂತ ಒಂದು ಶಕ್ತಿ ಇವತ್ತು ಇದೆ.
ನನ್ನ ರಾಜಕಾರಣ ಕೂಡ ನಾನೊಬ್ಬ TAPCMS director ಆಗಿ 83ರಲ್ಲಿ 22 ವಯಸ್ಸು ನನಗೆ. ಆಗ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೆ ಮಾರ್ಕೆಟಿಂಗ್ ಸೊಸೈಟಿ ಡೈರೆಕ್ಟರ್ ಆಗಿ ಕನಕಪುರದಿಂದ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಒಬ್ಬ ಸಹಕಾರ ಮಂತ್ರಿಯಾಗಿ ಎಸ್.ಎಂ. ಕೃಷ್ಣರವರ ಅವಧಿಯಲ್ಲಿ ಆವತ್ತು ಕೆಲಸವನ್ನು ಮಾಡಿದ್ದೇನೆ. ನಮ್ಮ ಸೌದಿಯವರು, ಲಕ್ಷ್ಮಣ್ ಸವದಿಯವರು ಹೇಳಿದಂಗೆ ಆವತ್ತಿನ ಕಾಲದಲ್ಲಿ ಅನೇಕ ಸಹಕಾರ ಫ್ಯಾಕ್ಟರಿಗಳಿಗೆ ಸಾಲ ಕೊಡುವಂತಹ ನಿರ್ಧಾರವನ್ನ ಮಾಡಿ ಈ ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪೆನ್ಷನ್ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ, ಈ ರೈತನಿಗೆ ಲಂಚ ಇಲ್ಲ. ಸೊ ರೈತರಿಗೂ ಈ ಫ್ಯಾಕ್ಟರಿಗೂ ಅಪಾರವಾದಂತಹ ಒಂದು ಸಂಬಂಧವನ್ನ ಇರೋದ್ರಿಂದ ಈ ಶುಗರ್ ಫ್ಯಾಕ್ಟರಿಗೆ ಹೆಚ್ಚು ಕೊಡಬೇಕು ಅಂತೇಳಿ ಅಂದಿನ ಕಾಲದಲ್ಲಿ ನಾವು ತೀರ್ಮಾನವನ್ನು ನಾವು ಮಾಡ್ದು. ನಿಮ್ಮ ಭಾಗದಲ್ಲಿ ಅತಿ ಹೆಚ್ಚು ಫ್ಯಾಕ್ಟರಿಗಳಿದೆ. ನಾನು ಎಸ್.ಎಂ. ಕೃಷ್ಣರವರು ಹೋಗಿ ಆವತ್ತಿನ ಕಾಲದಲ್ಲಿ ಸೋನಿಯಾ ಗಾಂಧಿ ಅವ್ರನ್ನ ಇದು ಸಿದ್ದರಾಮೇಗೌಡರು ಪ್ರಾರಂಭ ಮಾಡಿದಂಥ ಫ್ಯಾಕ್ಟರಿಗೆ ಪೂಜೆ ಮಾಡುವಂತ ಒಂದು ಉದ್ಘಾಟನೆ ಮಾಡುವಂತ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದು ನನಗೆ ನೆನಪಿದೆ. ಹಂಗೆ ಇವತ್ತು ಅನೇಕ ಕೆಲಸಗಳನ್ನು ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ನಮ್ಮ ಕಲೂತಿಯವರು ನನ್ನ ಆತ್ಮ ಮಿತ್ರರು, ಅವರು 3 ಬಾರಿ ಶಾಸಕರಾಗಿ ನನ್ನ ಜೊತೆ ಕೆಲಸವನ್ನು ಮಾಡಿದಂಥವ್ರು. ಅವರು ಕೂಡ ಬಹಳ ಸರಳತೆಯಲ್ಲಿ, ಬಹಳ ಹೃದಯ ಶ್ರೀಮಂತಿಕೆಯಿಂದ.